ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನೋಡೋಕ್ಕೂ ಮುಂಚೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಕ್ವಶನ್ ನಂಬರ್ ಒನ್, ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಇರುವ ನಗರ ಯಾವುದು? Option number A Mumbai, option number B Dubai, option number C Pune, option number D ಮೇಲಿನ ಯಾವುದೂ ಅಲ್ಲ. Your time start go now. ಸರಿಯಾದ ಉತ್ತರ option A Mumbai. Question number two, ಇವುಗಳಲ್ಲಿ ಯಾವ ಜೀವಿಯ ಜೀವಿತಾವಧಿ ಹೆಚ್ಚು? ಆಪ್ಷನ್ ಎ ಮನುಷ್ಯ, ಆಪ್ಷನ್ ಬಿ ಬಿದಿರು, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಆಲದ ಮರ. Your time start go now. ಸರಿಯಾದ ಉತ್ತರ ಆಲದ ಮರ. ಕ್ವಶನ್ ನಂಬರ್ ತ್ರೀ, ಕರ್ನಾಟಕವನ್ನು ಯಾವಾಗ ಸ್ಥಾಪಿಸಲಾಯಿತು? ಆಪ್ಷನ್ ಎ ಐದು ಅಕ್ಟೋಬರ್ ಹತ್ತೊಂಬತ್ತು ನೂರ ಐವತ್ತೆರಡು, ಆಪ್ಷನ್ ಬಿ ಒಂದು ನವೆಂಬರ್ ಹತ್ತೊಂಬತ್ತು ನೂರ ಇಪ್ಪತ್ತೈದು, ಆಪ್ಷನ್ ಸಿ ಒಂದು ನವೆಂಬರ್ ಹತ್ತೊಂಬತ್ತು ನೂರ ಐವತ್ತಾರು, ಆಪ್ಷನ್ ಡಿ ಇಪ್ಪತ್ತಾರು ಜನವರಿ ಎರಡು ಸಾವಿರ. Your time start go now. ಸರಿಯಾದ ಉತ್ತರ ಆಪ್ಷನ್ ಸಿ ಒಂದು ನವೆಂಬರ್ ಹತ್ತೊಂಬತ್ತು ನೂರ ಐವತ್ತಾರು. ಕ್ವಶನ್ ನಂಬರ್ ಫೋರ್, ಇಪ್ಪತ್ತೈದು ಸಾವಿರ ಹಲ್ಲುಗಳನ್ನು ಹೊಂದಿರುವ ಪ್ರಾಣಿ ಯಾವುದು? ಆಪ್ಷನ್ ಎ ಹುಲಿ, option B shark, option C ಮೊಸಳೆ, ಆಪ್ಷನ್ ಡಿ ಬಸವನ ಹುಳು. Your time start go now. ಸರಿಯಾದ ಉತ್ತರ ಆಪ್ಷನ್ ಡಿ ಬಸವನ ಹುಳು. ಕ್ವಶನ್ ನಂಬರ್ ಫೈವ್, ಸೊಳ್ಳೆಗಳು ಇಲ್ಲದ ದೇಶ ಯಾವುದು? Option number A Australia, option number B China, option number C America, option D Iceland. Your time start go now. ಉತ್ತರ ಆಪ್ಷನ್ ಡಿ ಐಸ್ಲ್ಯಾಂಡ್ಸ್. ಈ ವಿಡಿಯೋ ಇಷ್ಟವಾದರೆ like, share, comment and subscribe ಮಾಡಿ.